ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನೆಲ್ಗೆ ಸ್ವಾಗತ. ನಾನು ಹೋದ ವಿಡಿಯೋದಲ್ಲಿ ಮೀಶೋದಲ್ಲಿ ಏನೆಲ್ಲ ಕ್ಯಾಟಗರೀಸ್ ಇದೆ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ಬರೀ two fifty and two hundred ಸೀರೆಗಳು ಎಷ್ಟೊತ್ತಲ್ಲಿ ಆರ್ಡರ್ ಮಾಡಿದ್ರೆ ಇನ್ನೂ ಕಮ್ಮಿ ಬೆಲೆಗೆ ಸಿಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ ಇವಾಗ ನೋಡ್ಕೊಂಡು ಬರೋಣ. ನೋಡಿ, ಇದು ಟೂ ಬರೀ ಟೂ ಹಂಡ್ರೆಡ್ ಟೂ ಫಿಫ್ಟಿ ಸೀರೆ ಇದೆಲ್ಲ. ನಿಮಗೆ night ten o'clock eleven ಓ ಕ್ಲಾಕಲ್ಲೆಲ್ಲ ಆರ್ಡರ್ ಮಾಡಿದ್ರೆ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಂಪಲ್ ಸೀರೆಗಳು ಸಿಗುತ್ತೆ. ಅದು ಟೂ ಹಂಡ್ರೆಡ್ ಟೂ ಫಿಫ್ಟಿಗೆಲ್ಲ ಸಿಗುತ್ತೆ. ನೋಡಿ, ಈಗ ನಾನಿಲ್ಲಿ ತೋರಿಸ್ತಿರೋದು ಸಿಂಪಲ್ ಸೀರೆ. ಇದು ಸ್ಯಾರಿ ವಿತ್ ಬ್ಲೌಸು ಎರಡೂ ಇದೆ. ಇದು ಟೋಟಲ್ ಪ್ರೈಸ್ ಬಂದು, ಕಲರ್ ಕಾಂಬಿನೇಷನ್ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಟೋಟಲ್ ಪ್ರೈಸ್ ಇದು ಬಂದು ನಾಲ್ಕು ಸ್ಯಾರಿ ಕಲ್ ನಾಲ್ಕು ಫೋರ್ ಕಲರ್ ಇರೋದು. ಒಂದು ಯೆಲ್ಲೋ, ಇದು ಗ್ರೀನ್ ಬ್ಲೌಸ್ ಪೀಸ್ ಬಂದಿರೋದು. ಇದಕ್ಕೆ ಟೋಟಲ್ ಬಂದು ಇದು ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಇರೋದು. ಡಿಸ್ಕೌಂಟ್ ಹೋಗಿ ನಿಮಗೆ ಇನ್ನೂರ ಮೂವತ್ತ ಏಳು ರೂಪಾಯಿ ಸಿಗ್ತಿರೋದು. ಇಲ್ಲಿ ತಗೊಂಡಿರೋರು ಫೋಟೋ ಮೇಲ್ ಮಾಡಿರ್ತಾರೆ ನೋಡಿ. ಸೀರೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ತಗೊಂಡಿರೋರು ಮೇಲ್ ಮಾಡಿರೋ ಫೋಟೋಗಳು ಇದು. ಟೋಟಲ್ ನಿಮಗೆ ಇಪ್ಪತ್ತ ಎಂಟು ರೂಪಾಯಿ ಡಿಸ್ಕೌಂಟ್ ಇರೋದು. Night ten o'clock eleven o'clock ಮೇಲೆ ನಿಮಗೆ ಆರ್ಡರ್ ಮಾಡಿದ್ರೆ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ ಸಿಂಪಲ್ ಸೀರೆಗಳು. ನೋಡಿ, ಇದು ನಾನ್ನೂರು ರೂಪಾಯಿ ಸೀರೆ ಕಾಟನ್ನು. ನಿಮಗೆ ಎಷ್ಟು ಒಂದು ಫೈವ್ ಕಲರ್ ಏನೋ ಇದೆ. ಒಂದು ಪಿಂಕು ಮತ್ತು ಬಾರ್ಡರ್ ಸೀರೆ ಇದು, ಕಾಟನ್ ಬಾರ್ಡರ್ ಸೀರೆ ಇದು. ನೋಡಿ, ಎಷ್ಟು ಮೂರು ಮೂರು ಆರು ಸಿಕ್ಸ್ ಕಲರ್ ಇದೆ. ನೀವೇನೇ ಆರ್ಡರ್ ಮಾಡಬೇಕು ಅಂದರೆ night ten o'clock eleven o'clock ಮೇಲೆ ಆರ್ಡರ್ ಮಾಡಿ. ನಿಮಗೆ ತುಂಬ ಕಮ್ಮಿ ಪ್ರೈಸಲ್ಲಿ ಕಮ್ಮಿ ಬೆಲೆಯಲ್ಲಿ ತುಂಬ ಕ್ವಾಲಿಟಿ ಪ್ರಾಡಕ್ಟ್ಗಳು ಸಿಗುತ್ತೆ. ಇಲ್ಲಿ ನೋಡಿ, ಇದೆಲ್ಲ ನಾನು ಏನು ತೋರಿಸ್ತಿರೋದು ಇದೆಲ್ಲ ಸಿಂಪಲ್ ಸೀರೆಗಳು. ಇದೆಲ್ಲ ಏನು ತೋರಿಸ್ತಿದ್ದೀನಿ ಇದೆಲ್ಲ ಬರೀ ಟೂ ಹಂಡ್ರೆಡ್ ಮತ್ತು ಟೂ ಫಿಫ್ಟಿ. ನಿಮಗೆ ಟೈಮಿಂಗ್ಸು ಇರುತ್ತೆ ಅಲ್ಲಿ ನೋಡಿ. ಈಗ ನಾನು ಇದು ಪರ್ಪಲ್ ಕಲರ್ ಸೀರೆ, ಅದು ಒನ್ ಅವರ್ ಫಾರ್ಟಿ ಮಿನಿಟ್ ಅಷ್ಟೇ ಟೈಮ್ ಇರೋದು ನೈಟಲ್ಲಿ ಆರ್ಡರ್ ಮಾಡೋಕ್ಕೆ ಅಂತ ಟೈಮ್ ಇದು ಮಾಡಿರ್ತಾರೆ. ಆ ಟೈಮ್ ಲಿಮಿಟ್ ಒಳಗಡೆ ನೀವು ಆರ್ಡರ್ ಮಾಡಬೇಕು, ಇಲ್ಲ ಅಂದರೆ ಅದು ರೈಟು ಜಾಸ್ತಿ ಆಗುತ್ತೆ. ನಿಮಗೆ ಡಿಸ್ಕೌಂಟ್ ಬಿಟ್ಟು ಡಿಸ್ಕೌಂಟ್ ಬಿಟ್ಟಿರ್ತಾರೆ ಅದರಲ್ಲಿ, ಟೈಮಿಂಗ್ಸಲ್ಲಿ ಡಿಸ್ಕೌಂಟ್ ಇರುತ್ತೆ. ನೀವು night ten o'clock eleven o'clock ಮೇಲೆ ಆರ್ಡರ್ ಮಾಡಿದ್ರೆ ತುಂಬ ಕಮ್ಮಿ ಪ್ರೈಸಲ್ಲಿ ಒಳ್ಳೆ ಪ್ರಾಡಕ್ಟ್ಗಳು ಸಿಗುತ್ತೆ.
ತೋರಿಸ್ತಿದ್ದೀನಿ. ಇದೆಲ್ಲ ಬರೀ ಟೂ ಹಂಡ್ರೆಡ್ ಟೂ ಫಿಫ್ಟಿ ಸೀರೆಗಳು ಫ್ರೆಂಡ್ಸ್. ನೋಡೋದ್ರೆಲ್ಲ ಮೀಶೋದಲ್ಲಿ ಯಾವ ಟೈಮಲ್ಲಿ ಆರ್ಡರ್ ಮಾಡಿದ್ರೆ, ಎಷ್ಟೊತ್ತಿಗೆ ಆರ್ಡರ್ ಮಾಡಿದ್ರೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಇನ್ನೂ ಬೇರೆ ಥರದ ವೀಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ. ನೋಡಿ, ಇದು ಗ್ರೀನ್ ಸ್ಯಾರಿ ವಿತ್ ಬ್ಲೌಸು. ಇದು ಟೋಟಲ್ ನಿಮಗೆ ಮುನ್ನೂರ ಎಂಬತ್ತ ಮೂರು ರೂಪಾಯಿ ಆಗುತ್ತೆ. ಡಿಸ್ಕೌಂಟ್ ಹೋಗಿ ಅವರು ಇನ್ನೂರ ಎಂಬತ್ತಾರು ರೂಪಾಯಿ ಕೊಡ್ತಿರೋದು. ನಿಮಗೆ ಲಿಂಕ್ ಬೇಕು ಅಂದರೆ ಬೇಕಾದ್ರೆ ಕಮೆಂಟ್ ಮಾಡಿ, ಲಿಂಕ್ ಬೇಕಾದ್ರೆ ಆ್ಯಡ್ ಮಾಡಿಕೊಡ್ತೀನಿ. Thank you friends.